ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಮಾದರಿ ನಗರಕ್ಕೆ ಪಣತೊಟ್ಟು ಶ್ರಮಿಸಿದ ಪೌರಾಯುಕ್ತ ಜಿ ಎನ್ ಚಲಪತಿಗೆ ಜಿಲ್ಲಾ ಗಣರಾಜ್ಯೋತ್ಸವ ಪ್ರಶಸ್ತಿ. ಚಿಂತಾಮಣಿ ನಗರಸಭೆಗೆ ವರ್ಗಾವಣೆಗೊಂಡ ಬಂದ ಪೌರಾಯುಕ್ತ ಜಿ ಎನ್ ಚಲಪತಿರವರು ಕೇವಲ ಒಂದೂವರೆ ವರ್ಷದಲ್ಲಿ ಹಲವು ಸಾಧನೆಗಳನ್ನು ಮಾಡಿದ ಅವರ ಕೆಲಸವನ್ನು ಗುರುತಿಸಿದ ಚಿಕ್ಕಬಳ್ಳಾಪುರದ ಜಿಲ್ಲಾಧಿಕಾರಿಗಳು ಎರಡು ಸಾವಿರದ ಇಪ್ಪತ್ತೈದು ಜನವರಿ ಇಪ್ಪತ್ತಾರರಂದು ನಡೆಯುವ ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಉತ್ತಮ ಪೌರಾಯುಕ್ತರ ಪ್ರಶಸ್ತಿಯನ್ನು ನೀಡಿ ಸನ್ಮಾನಿಸಲು ನಿಶ್ಚಯಿಸಿದ್ದು, ಜಿಲ್ಲಾ ಉಸ್ತುವಾರಿ ಸಚಿವರ ಮೂಲಕ ಗಣರಾಜ್ಯೋತ್ಸವ ಸಮಾರಂಭದಲ್ಲಿ ಸನ್ಮಾನಿಸಲು ಸಿದ್ಧತೆ ನಡೆಸಿದ್ದಾರೆ. ನಗರಸಭೆಯ ಪೌರಾಯುಕ್ತರಾಗಿ ಎರಡು ಸಾವಿರದ ಇಪ್ಪತ್ತ್ಮೂರು ಜುಲೈ ಎಂಟರಂದು ಅಧಿಕಾರ ಸ್ವೀಕರಿಸಿದ ಜಿ ಎನ್ ಚಲಪತಿರವರು ರಜೆ, ಹಬ್ಬ ಹರಿದಿನಗಳು ಬಿಟ್ಟು ಕೇವಲ ಒಂದೂವರೆ ವರ್ಷದಲ್ಲಿ ನಗರದಲ್ಲಿ ವಿವಿಧ ಅಭಿವೃದ್ಧಿ ಕೆಲಸಗಳನ್ನು ಮಾಡುವ ಮೂಲಕ ಪೌರಾಯುಕ್ತರಾದವರು ಏನೆಲ್ಲ ಕೆಲಸ ಮಾಡಬಹುದು ಎಂಬುದನ್ನು ತೋರಿಸಿಕೊಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಹೌದು, ಅಧಿಕಾರ ವಹಿಸಿಕೊಂಡ ಒಂದೇ ವಾರದಲ್ಲಿ ನಗರಸಭೆಗೆ ಸಾರ್ವಜನಿಕರು ಬಂದಾಗ ನಗರಸಭೆಯ ಅಧಿಕಾರಿಗಳು ಯಾರು, ಡಿ ಗ್ರೂಪ್ ನೌಕರರು ಯಾರು, ಸಿಬ್ಬಂದಿ ಯಾರು ಎಂದು ಗೊತ್ತಾಗುವಂತೆ ಮಾಡುವ ಸಲುವಾಗಿ ಇಡೀ ನಗರಸಭೆಯ ಸಿಬ್ಬಂದಿಗೆ ಸಮವಸ್ತ್ರದ ಜೊತೆಗೆ ಎಲ್ಲರ ಕೊರಳಲ್ಲಿ ಐಡೆಂಟಿ ಕಾರ್ಡ್ ತೂಗಾಡುವಂತೆ ಮಾಡಿದರು. ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಜಿಲ್ಲಾಧಿಕಾರಿಗಳು ಪ್ಲಾಸ್ಟಿಕ್ ನಿಷೇಧಕ್ಕೆ ಹೆಚ್ಚು ಒತ್ತು ಕೊಟ್ಟ ಹಿನ್ನೆಲೆಯಲ್ಲಿ ನಗರದಾದ್ಯಂತ ನಿಷೇಧಿತ ಪ್ಲಾಸ್ಟಿಕ್ ಕವರ್ ಬಳಕೆ, ಲೋಟ ಮತ್ತಿತರ ಬಳಕೆಯನ್ನು ಪತ್ತೆ ಹಚ್ಚಿ ದಂಡ ಹಾಕಿದ್ದಲ್ಲದೆ, ಲಕ್ಷಾಂತರ ರು ಪ್ಲಾಸ್ಟಿಕ್ ಕವರ್ ಮತ್ತು ಲೋಟ ದಾಸ್ತಾನು ಇಟ್ಟಿದ್ದ ವ್ಯಾಪಾರಿಯ ಮೇಲೆ ಪರಿಸರ ಮಾಲಿನ್ಯ ಅಧಿಕಾರಿಗಳಿಂದ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿ ಮಾಡಿಸುವ ಮೂಲಕ ನಗರದಲ್ಲಿ ಪ್ಲಾಸ್ಟಿಕ್ ಸಂಪೂರ್ಣ ನಿಷೇಧ ಮಾಡಿಸುವಲ್ಲಿ ಪಣ ತೊಟ್ಟು ಯಶಸ್ವಿಯಾಗಿದ್ದಾರೆ. ನಗರಸಭೆಯಲ್ಲಿ ಖಾತಾ ಅದಾಲತ್ ಮಾಡಿ ನಗರಸಭೆಯಿಂದ ಮನೆಗೆ ಈ ಖಾತಾ ಆಂದೋಲನಕ್ಕೆ ಚಾಲನೆ ನೀಡಿ ಎಲ್ಲ ದಾಖಲಾತಿಗಳನ್ನು ನೀಡಿದವರಿಗೆ ಕಚೇರಿಯಲ್ಲಿ ಖಾತೆಗಳನ್ನು ನೀಡಿದಲ್ಲದೆ, ನಗರಸಭೆಯ ಮನೆ ಕಂದಾಯ, ನೀರಿನ ಕಂದಾಯ ಸೇರಿದಂತೆ ಇತರೆ ಕಂದಾಯಗಳ ಪಾವತಿಗೆ ನಗರಸಭೆಯಲ್ಲಿ ಬ್ಯಾಂಕ್ ಕೌಂಟರನ್ನು ಸ್ಥಾಪಿಸುವ ಮೂಲಕ ಸಾರ್ವಜನಿಕರು ಬ್ಯಾಂಕುಗಳಲ್ಲಿ ಗಂಟೆಗಟ್ಟಲೆ ಹಣ ಪಾವತಿಸಲು ಕ್ಯೂನಲ್ಲಿ ನಿಲ್ಲಿಸುವ ಕೆಲಸವನ್ನು ತಪ್ಪಿಸಿದ್ದಾರೆ. ಇನ್ನು ನಗರದ ಆಜಾದ್ ಚೌಕದಲ್ಲಿ ಎಲ್ಲೆಂದರಲ್ಲಿ ಪಾದಚಾರಿ ಅಂಗಡಿಗಳು ಮತ್ತು ತಳ್ಳುವ ಬಂಡಿಗಳನ್ನು ಇಟ್ಟು ಸಂಚಾರಕ್ಕೆ ತೀವ್ರ ತೊಂದರೆ ಕೊಡುತ್ತಿದ್ದ ಅಂಗಡಿಗಳನ್ನು ಎತ್ತಂಗಡಿ ಮಾಡಿಸಿದ್ದಲ್ಲದೆ, ಆಜಾದ್ ಚೌಕದಲ್ಲಿ ರಸ್ತೆ ಒತ್ತುವರಿ ಮಾಡಿಕೊಂಡು ಇಟ್ಟಿದ್ದ ಪೆಟ್ಟಿಗೆ ಅಂಗಡಿ, ನಗರಸಭೆಯ I D S M T ಮಾರ್ಕೆಟಲ್ಲಿ ಅಕ್ರಮವಾಗಿ ಇಟ್ಟಿದ್ದ ಪೆಟ್ಟಿಗೆ ಅಂಗಡಿಗಳನ್ನು ತೆರವು ಮಾಡುವ ಮೂಲಕ ನಗರಸಭೆಗೆ ಕೋಟ್ಯಾಂತರ ಬೆಲೆ ಬಾಳುವ ಜಾಗವನ್ನು ಸಹ ಉಳಿಸುವಲ್ಲಿ ಯಶಸ್ವಿಯಾಗಿದ್ದರು. ಇನ್ನು ಮಳೆ ಬಂದರೆ ಇಡೀ ಎಂ ಜಿ ರಸ್ತೆ ಕೆಸರುಮಯವಾಗುತ್ತಿದ್ದು, ಎಂ ಜಿ ರಸ್ತೆಯ ಬೊಮ್ಮು ಬಜಾರಿನಿಂದ ಚೇಳು ವೃತ್ತದವರೆಗೂ ಎರಡೂ ಬದಿಯಲ್ಲಿ ಚರಂಡಿಗಳು ಸ್ವಚ್ಛತೆ ಮಾಡುವುದರ ಜೊತೆಗೆ ನಗರದ ಹಳೆ ಸಂತೆ ಮೈದಾನದಲ್ಲಿ ಡಂಪಿಂಗ್ ಯಾರ್ಡ್ ಆಗಿದ್ದ ಕಸವನ್ನು ಸಾಗಿಸಿ ಅಲ್ಲಿ ಕಸ ಹಾಕದಂತೆ ನಿರ್ಬಂಧ ಹೇರುವಲ್ಲಿ ಯಶಸ್ವಿಯಾಗಿದ್ದರು.
ಮಳೆ ಬಂದಾಗ ಚರಂಡಿ, ಯುಜಿಡಿ ಸಮಸ್ಯೆಗಳ ನಿವಾರಣೆಗೆ ಹೆಲ್ಪ್ ಡೆಸ್ಕ್ ಸಹ ಪ್ರಾರಂಭಿಸಿದ್ದರು. ಇನ್ನು ಶಾಲಾ ಕಾಲೇಜುಗಳಲ್ಲಿ ಯುಜಿಡಿ ಸಮಸ್ಯೆ ಸ್ವಚ್ಛತಾ ಕಾರ್ಯಕ್ರಮ ನಡೆಸಿದಲ್ಲದೆ ನಗರದಾದ್ಯಂತ ಕಸ ತ್ವರಿತಗತಿಯಲ್ಲಿ ವಿಲೇವಾರಿಗೆ ಮುಂದಾಗಿದ್ದು, ಮುಂದಿನ ದಿನಗಳಲ್ಲಿ ಮತ್ತಷ್ಟು ಯಂತ್ರಗಳು, ತಳ್ಳುವ ಬಂಡಿಗಳು, ಟಿಪ್ಪರ್ಗಳು, ಯುಜಿಡಿ ಯಂತ್ರಗಳನ್ನು ಖರೀದಿಸಿ ಮತ್ತಷ್ಟು ಸಮಸ್ಯೆ ನಿವಾರಣೆ ಮಾಡಲು ಮುಂದಾಗಿದ್ದಾರೆ. ನಗರಸಭೆ ಆವರಣದಲ್ಲಿ ಎಲ್ಲಿ ನೋಡಿದರೂ ನಗರಸಭೆಯ ಕಸ ಸಾಗಿಸುವ ಟ್ರ್ಯಾಕ್ಟರ್, ಟಿಪ್ಪರ್, ತಳ್ಳುವ ಬಂಡಿಗಳು, ಜೆಸಿಬಿ, ಒಳಚರಂಡಿ ಶುದ್ಧೀಕರಣ ಮಾಡುವ ವಾಹನಗಳನ್ನು ನಿಲ್ಲಿಸಿ ದುರ್ನಾತದ ವಾಸನೆ ಬೀರುವಂತೆ ಮಾಡಿದ್ದನ್ನು ತಪ್ಪಿಸಿ ಎಲ್ಲ ವಾಹನಗಳನ್ನು ನಗರದ ಫಿಲ್ಟರ್ ಬೆಡ್ ವೃತ್ತದಲ್ಲಿರುವ ನಗರಸಭೆಯ ಜಾಗದಲ್ಲಿ ವಾಹನಗಳನ್ನು ನಿಲ್ಲಿಸುವ ವ್ಯವಸ್ಥೆ ಮಾಡಿದ್ದಲ್ಲದೆ ನಗರಸಭೆ ಆವರಣದಲ್ಲಿ ಸಾರ್ವಜನಿಕರು ಮತ್ತಿತರರು ವಾಹನಗಳ ಪಾರ್ಕಿಂಗ್ ಮಾಡಿಕೊಂಡು ಹರಟೆ ಹೊಡೆಯುವವರಿಗೆ ಬ್ರೇಕ್ ಹಾಕಿದ್ದಲ್ಲದೆ ನಗರಸಭೆಯಲ್ಲಿ ಮಧ್ಯವರ್ತಿಗಳಿಗೂ ಕಡಿವಾಣ ಹಾಕುವಲ್ಲಿ ಸಹ ಸಂಪೂರ್ಣವಾಗಿ ಯಶಸ್ವಿಯಾಗಿದ್ದಾರೆ. ನಗರದ ಬೆಂಗಳೂರು ಜೋಡಿ ರಸ್ತೆ, ಎಂಜಿ ರಸ್ತೆ ಮತ್ತು ಚೋಳ ರಸ್ತೆಯ ರಸ್ತೆ ವಿಭಜಕದಲ್ಲಿ ಮರಗಳು ಟ್ರಿಮ್ ಮಾಡಿ ಬೃಹದಾಕಾರವಾಗಿ ಬೆಳೆದ ಬೇರುಗಳು ಹೊರಕ್ಕೆ ಬಂದು ಡಾಂಬರು ಎದ್ದೇಳಿ ಸಂಚಾರಕ್ಕೆ ತೊಂದರೆ, ಮರಗಳು ರಸ್ತೆಗೆ ಬಾಗಿ ಸಂಚಾರಕ್ಕೆ ತೊಂದರೆ, ಮರಗಳಿಂದ ಬೀದಿ ದೀಪಗಳ ಬೆಳಕು ರಸ್ತೆಗೆ ಚೆಲ್ಲದ ಮರಗಳ ಬೀಳುತ್ತಿರುವುದನ್ನು ಕಂಡ ಇಡೀ ಎಲ್ಲ ರಸ್ತೆಗಳಲ್ಲಿ ಮರಗಳ ಟ್ರಿಮ್ಮಿಂಗ್ ಮಾಡಿದಲ್ಲದೆ ಇದೀಗ ಜೋಡಿ ರಸ್ತೆಗಳಿಗೆ ಬೇರೆ ಗಿಡಗಳನ್ನು ನೆಟ್ಟು ಅದನ್ನು ಪೋಷಿಸುವಲ್ಲಿ ಸಹ ಮುಂದಾಗಿದ್ದಾರೆ. ಇನ್ನು ಇಡೀ ರಸ್ತೆಗಳಲ್ಲಿದ್ದ ಕಸ, ಮಣ್ಣು, ವಿಭಜಕದಲ್ಲಿದ್ದ ಕಸವನ್ನು ಎತ್ತಂಗಡಿ ಮಾಡಿದ್ದಲ್ಲದೆ ಎಲ್ಲ ಜೋಡಿ ರಸ್ತೆಗಳಲ್ಲಿ ಕೆಟ್ಟು ಹೋಗಿದ್ದ ಬೀದಿ ದೀಪಗಳನ್ನು ದುರಸ್ತಿಪಡಿಸಿದ್ದಲ್ಲದೆ ಹೊಸ ದೀಪಗಳನ್ನು ಅಳವಡಿಸುವ ಬೆಳಕು ಚೆಲ್ಲುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ನಗರದಾದ್ಯಂತ ಬೀದಿ ದೀಪಗಳ ನಿರ್ವಹಣೆಗೆ ಹೆಚ್ಚು ಆದ್ಯತೆ ನೀಡಿದ್ದಾರೆ. ನಗರದಲ್ಲಿ ಸಾಂಕ್ರಾಮಿಕ ರೋಗಗಳು ಹರಡದಂತೆ ಫಾಗಿಂಗ್ ಮಾಡಿಸಿ ರೋಗಗಳ ನಿಯಂತ್ರಣಕ್ಕೂ ಸಹ ಮುಂದಾಗಿದ್ದಾರೆ. ನಗರದಲ್ಲಿರುವ ಪಾರ್ಕ್ಗಳು ನಿರ್ವಹಣೆ ಇಲ್ಲದೆ ಮರಗಿಡಗಳು ಒಣಗುತ್ತಿರುವ ಪಾರ್ಕ್ಗಳಿಗೆ ಮೋಕ್ಷ ಕಲ್ಪಿಸಿ ನೀರಿನ ಸ್ಪ್ರಿಂಕ್ಲರ್ಸ್ ಅಳವಡಿಸಿ ಸಾರ್ವಜನಿಕರು ಪಾರ್ಕ್ಗಳಿಗೆ ಬರುವಂತೆ ಮಾಡಿದ್ದಲ್ಲದೆ ಕೆಲ ಪಾರ್ಕುಗಳಲ್ಲಿ ಸಾರ್ವಜನಿಕರು ಮನೆ ಕೆಲಸದ ಸಾಮಾನುಗಳನ್ನು ಹಾಕಿಕೊಂಡು ಒತ್ತುವರಿ ಮಾಡಿಕೊಂಡಿರುವುದನ್ನು ತೆರವುಗೊಳಿಸಿ ಅಲ್ಲಿ ಗಿಡ ಮರಗಳನ್ನು ನೆಟ್ಟುವಲ್ಲಿ ಯಶಸ್ವಿಯಾಗಿದ್ದಾರೆ. ನಗರದ ಅಂಜನಿ ಬಡಾವಣೆಯಲ್ಲಿ ಸಂಚಾರಕ್ಕೆ ತೊಂದರೆಯಾಗಿ ಅವಘಡ ಆಹ್ವಾನಿಸಿದ್ದ ಮರವನ್ನು ಕಟಾವು ಮಾಡಿಸಿದ್ದಲ್ಲದೆ ಅಂತಹ ಹತ್ತು ಮರಗಳನ್ನು ಬೆಳೆಸಲು ಸಹ ಮುಂದಾಗಿದ್ದಾರೆ. ಪೌರ ಕಾರ್ಮಿಕರ ಹಿತದೃಷ್ಟಿಯಿಂದ ಮೂರು ತಿಂಗಳಿಗೊಮ್ಮೆ ಆರೋಗ್ಯ ತಪಾಸಣೆ ತಪಾಸಣೆ ನಡೆಸಿದಾಗ ಹೃದಯಾಘಾತಕ್ಕೆ ಒಳಗಾದವರಿಗೆ ಸೂಕ್ತ ಚಿಕಿತ್ಸೆ ಕೊಡಿಸಿದ್ದಲ್ಲದೆ ಪೌರ ಕಾರ್ಮಿಕರಿಗೆ ಬೇಕಾದ ಅಗತ್ಯ ಮೂಲಭೂತ ಸೌಕರ್ಯಗಳನ್ನು ಮತ್ತು ಸಾಮಗ್ರಿಗಳನ್ನು ಒದಗಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ನಗರದಲ್ಲಿ ಕೆಲ ರಸ್ತೆಗಳು ಸಂಪೂರ್ಣ ಗುಂಡಿಮಯವಾಗಿದ್ದು ಅಂಥ ರಸ್ತೆಗಳಿಗೆ ಗುತ್ತಿಗೆದಾರರ ಮೂಲಕ ಗುಂಡಿಗಳನ್ನು ಮುಚ್ಚಿಸಿ ಮೋಕ್ಷ ಕಲ್ಪಿಸಿ ಕಲ್ಪಿಸಿದ್ದಲ್ಲದೆ ರಸ್ತೆ ಬದಿಯಲ್ಲಿ ತ್ಯಾಜ್ಯ ಎಸೆಯುತ್ತಿದ್ದವರನ್ನು ಗುರುತಿಸಿ ಅವರಿಗೆ ದಂಡ ಸಹ ಹಾಕಿದ್ದಾರೆ. ಇನ್ನು ಹಲವು ಕೋಟಿ ರುಗಳ ಕಾಮಗಾರಿ ಕೆಲಸಗಳಿಗೂ ಸಹ ಆದ್ಯತೆ ನೀಡಿದ್ದಾರೆ. ನಗರಸಭೆಯ ವರ್ಷಗಳಿಂದ ಮೂಲೆ ಗುಂಪಾಗಿದ್ದ ಮಟನ್ ಮಾರ್ಕೆಟ್ ಪ್ರಾರಂಭ ಮಾಡಿಸಿದ್ದಲ್ಲದೆ ವಿವಿಧ ಅಂಗಡಿಗಳ ಬಾಡಿಗೆ ವಸೂಲಾತಿ, ನಗರಸಭೆ ಕಟ್ಟಡಗಳ ಬಾಡಿಗೆ ವಸೂಲಾತಿ, ಪೆಟ್ರೋಲ್ ಬಂಕ್ ಬಾಕಿ ಹಣ ವಸೂಲಾತಿ, ಮನೆ ಕಂದಾಯ, ನೀರಿನ ಕಂದಾಯ ಸೇರಿದಂತೆ ವಿವಿಧ ತೆರಿಗೆಗಳನ್ನು ಸಂಗ್ರಹಿಸಿ ಹಲವರಿಗೆ ಬಾಕಿ ಇರುವ ಹಣವನ್ನು ಪಾವತಿ ಮಾಡಿಸಿದ್ದಲ್ಲದೆ ಇನ್ನು ಹರಾಜಾಗದ ಅಂಗಡಿಗಳನ್ನು ಬಹಿರಂಗ ಹರಾಜು ಮಾಡಿಸಿದ್ದಲ್ಲದೆ ನಗರಸಭೆ ಖಾತೆಯಲ್ಲಿ ಹಣ ಇಲ್ಲದ ಖಾತೆಯಲ್ಲಿ ಕೋಟ್ಯಾಂತರ ರೂಪಾಯಿ ಹೆಚ್ಚು ಹಣವನ್ನು ಸಂಗ್ರಹಿಸಿ ಇಟ್ಟಿರುವುದು ವಿಶೇಷ.
ಕಳೆದ ಒಂದು ದಶಕದಿಂದ ಕಸ ವಿಲೇವಾರಿಯಾಗದ ಕನ್ಶೆಟ್ಟಹಳ್ಳಿಯಲ್ಲಿ ಕಸ ವಿಲೇವಾರಿಗೆ ಮುಂದಾಗಿರುವ ಪೌರಾಯುಕ್ತರು ಈಗಾಗಲೇ ಇಪ್ಪತ್ತೈದು ಟನ್ ಲೋಡ್ಗಳಷ್ಟು ಗೊಬ್ಬರವನ್ನು ತಯಾರಿಸಿರ ತಯಾರಿಸಿದ್ದಲ್ಲದೆ ಒಣಕಸ, ಹಸಿ ಕಸ ವಿಂಗಡಣೆಯ ಬಗ್ಗೆ, ಪ್ಯಾಡ್ಗಳನ್ನು ಬೇರ್ಪಡಿಸುವ ಬಗ್ಗೆ, ಪ್ಲಾಸ್ಟಿಕ್ನಿಂದ ಆಗುವ ತೊಂದರೆಯ ಬಗ್ಗೆ ಶಾಲಾ ಕಾಲೇಜುಗಳಲ್ಲಿ ವಿಡಿಯೋ ತೋರಿಸುವ ಮೂಲಕ ಅರಿವು ಮೂಡಿಸಿದ್ದಲ್ಲದೆ ಕಸ ವಿಲೇವಾರಿ ಸ್ಥಳವಾದ ಕನಿಶೆಟ್ಟಹಳ್ಳಿಗೆ ವಿವಿಧ ಶಾಲೆಯ ನೂರಾರು ಮಕ್ಕಳನ್ನು ಕರೆದುಕೊಂಡು ಹೋಗಿ ಕಸಗಳ ರಾಶಿ ತೋರಿಸಿ ಅರಿವು ಮೂಡಿಸುವಲ್ಲಿ ಸಹ ಯಶಸ್ವಿಯಾಗಿದ್ದಾರೆ. ಇನ್ನು ನಗರಕ್ಕೆ ಕುಡಿಯುವ ನೀರು ಸರಬರಾಜು ಮಾಡುವ ಕನಂಪಲ್ಲಿ ಕೆರೆ, ಬಕ್ರಳ್ಳಿ ಅರಸನ ಕೆರೆ, ನೆಕ್ಕುಂದಿ ಕೆರೆ ನೀರು ಸರಬರಾಜು ಕೇಂದ್ರಗಳು ಆಗಾಗ್ಗೆ ಭೇಟಿ ನೀಡಿ ನೀರು ಪೋಲಾಗದಂತೆ ಕ್ರಮ ವಹಿಸಿದಲ್ಲದೆ ಕೆರೆಗಳ ನೀರಿಗೆ ಮೋಟಾರ್ ಅಳವಡಿಸಿ ಸರಬರಾಜು ಮಾಡಿಕೊಳ್ಳುವ ಪಂಪು ಮೋಟಾರನ್ನು ವಶಪಡಿಸಿಕೊಳ್ಳಲು ಸಹ ಯಶಸ್ವಿಯಾಗಿದ್ದಾರೆ. ಅದೇ ರೀತಿ ಯುಜಿಡಿ ನೀರನ್ನು ಪಂಪು ಮೋಟಾರ್ ಮೂಲಕ ದುರ್ಬಳಕೆ ಮಾಡಿಕೊಳ್ಳುತ್ತಿದ್ದನ್ನು ಪತ್ತೆ ಹಚ್ಚಿ ಅವರು ಪಂಪು ಮೋಟಾರನ್ನು ವಶಪಡಿಸಿಕೊಂಡಿದ್ದಾರೆ. ಇನ್ನು ಒಳಚರಂಡಿ ನೀರು ಸಂಗ್ರಹಣಾ ಘಟಕಕ್ಕೆ ಒಳಚರಂಡಿ ನೀರು ಹೋಗದೆ ಒಣಗಿ ಹೋಗಿದ್ದ ಗೋಪಸಂದ್ರ ಒಳಚರಂಡಿ ನೀರು ಸಂಗ್ರಹಣಾ ಘಟಕಕ್ಕೆ ಒಳಚರಂಡಿ ನೀರು ಹೋಗುವಂತೆ ಮಾಡಿದ್ದಲ್ಲದೆ ನಗರದಲ್ಲಿ ಹದಗೆಟ್ಟಿರುವ ಯುಜಿಡಿ ಸಮಸ್ಯೆಗೆ ಪರಿಹಾರ ಒದಗಿಸಲು ಸಹ ಮುಂದಾಗಿದ್ದಲ್ಲದೆ ಫಿಲ್ಟರ್ ಬೆಡ್ ಮತ್ತು ಒಳಚರಂಡಿ ನೀರು ರಸ್ತೆಯ ವಿಭಜಕದ ಗಿಡಗಳಿಗೆ ಟ್ಯಾಂಕರ್ ಮೂಲಕ ಹಾಕುವ ಕೆಲಸಕ್ಕೂ ಸಹ ಮುಂದಾಗಿದ್ದಾರೆ. ಇಡೀ ಕಚೇರಿ ಅಧಿಕಾರಿಗಳ ಮತ್ತು ಸಿಬ್ಬಂದಿಯನ್ನು ನಿಯಂತ್ರಣ ನಿಯಂತ್ರಣದಲ್ಲಿಟ್ಟುಕೊಂಡು ಪಾರದರ್ಶಕ ಕೆಲಸ ನಿರ್ವಹಿಸಲು ಮುಂದಾಗಿರುವ ಪೌರಾಯುಕ್ತರು ಪೌರ ಕಾರ್ಮಿಕರಿಗೆ ವಿವಿಧ ಕ್ರೀಡೆಗಳನ್ನು ಏರ್ಪಡಿಸಿ ಬಹುಮಾನ ವಿತರಣೆಯ ಜೊತೆಗೆ ದಾನಿಗಳ ನೆರವಿನಿಂದ ಸಮವಸ್ತ್ರ ಕೊಡಿಸುವ ಮೂಲಕ ಅವರ ನೆರವಿಗೆ ಭಾಗಿಯಾಗಿದ್ದಾರೆ. ಕೇವಲ ಒಂದು ವರ್ಷ ಆರು ತಿಂಗಳಲ್ಲಿ ಕಣ್ಣಿಗೆ ಕಾಣಿಸಿದ ಈ ಕೆಲಸಗಳ ಜೊತೆಗೆ ಸರ್ಕಾರದ ಆದೇಶ, ಜಿಲ್ಲಾಧಿಕಾರಿಗಳ ಆದೇಶ, ಸಚಿವರ ಆದೇಶದ ಜೊತೆಗೆ ನಗರಸಭಾ ಸದಸ್ಯರು ಸೇರಿದಂತೆ ಸಾರ್ವಜನಿಕರು ಇತರರು ಹೇಳಿದ ಕೆಲಸ ಕಾರ್ಯಗಳಿಗೆ ಜೊತೆಗೆ ಇನ್ನೂ ಕಣ್ಣಿಗೆ ಕಾಣದಂಥ ಹಲವಾರು ಕೆಲಸಗಳನ್ನು ನಿರ್ವಹಿಸುತ್ತಿರುವ ಪೌರಾಯುಕ್ತ ಜಿ ಎನ್ ಚಲಪತಿ ಕೆಲಸದ ಬಗ್ಗೆ ಸ್ವತಃ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರೇ ಹಲವಾರು ಕಾರ್ಯಕ್ರಮಗಳಲ್ಲಿ ಪ್ರಶಂಸೆ ಸಹ ವ್ಯಕ್ತಪಡಿಸಿರುವುದು ವಿಶೇಷ. ಇನ್ನು ಲೋಕಸಭಾ ಚುನಾವಣೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ ತಿಂಗಳಲ್ಲಿ ರಾಯಚೂರಿಗೆ ವರ್ಗಾವಣೆಯಾದ ಅವರು ಅಲ್ಲಿಯೂ ಹಲವಾರು ಸಾಧನೆಗಳು ಮಾಡುವ ಮೂಲಕ ಅಲ್ಲಿನ ಜಿಲ್ಲಾ ಜಿಲ್ಲಾಧಿಕಾರಿಗಳ ಮೆಚ್ಚುಗೆಗೆ ಸಹ ಪಾತ್ರರಾಗಿದ್ದರು. ಲೋಕಸಭಾ ಚುನಾವಣೆ ಮುಗಿದ ನಂತರ ನಗರಸಭೆಗೆ ಮತ್ತೆ ಹಿಂದಿರುಗಿದ ಪೌರಾಯುಕ್ತ ಜಿ ಎನ್ ಚಲಪತಿರವರು ನಗರದ ದೊಡ್ಡ ದೊಡ್ಡ ಚರಂಡಿಗಳಲ್ಲಿ ಮಳೆ ನೀರು ಹರಿಯದೆ ರಸ್ತೆಗಳಲ್ಲಿ ಮತ್ತು ಮನೆಗಳಿಗೆ ನುಗ್ಗಿದ್ದನ್ನು ಗಮನಹರಿಸಿ ಹಲವಾರು ಚರಂಡಿಗಳ ಸ್ವಚ್ಛತೆಗೆ ಮುಂದಾಗಿದ್ದಲ್ಲದೆ ನಗರಸಭೆ ವ್ಯಾಪ್ತಿಯಲ್ಲಿ ಜಡಗಟ್ಟಿದ ಒಳಚರಂಡಿ ಸಮಸ್ಯೆಯನ್ನು ನೀಗಿಸುವಲ್ಲಿ ಸತತ ಪ್ರಯತ್ನ ನಡೆಸುತ್ತಿದ್ದಾರೆ. ಇನ್ನು ನಗರದ ಹದಗೆಟ್ಟಿದ ಆಂಜನೇಯ ಬಡಾವಣೆಯ ಮುಖ್ಯ ರಸ್ತೆ, ಲಾಯರ್ ಸುಶೀಲ ಮನೆ ರಸ್ತೆ, ಆಂಜನೇಯ ರೆಡ್ಡಿ ಕಲ್ಯಾಣ ಮಂಟಪದ ರಸ್ತೆ, ಅಗ್ರಹಾರದ ಮುಖ್ಯ ರಸ್ತೆ ಸೇರಿದಂತೆ ಹಲವಾರು ರಸ್ತೆಗಳು ಡಾಂಬರೀಕರಣ ಜೊತೆಗೆ ಕೆಲ ಬಡಾವಣೆಗಳಲ್ಲಿ ಸಿಮೆಂಟ್ ರಸ್ತೆಗಳಿಗೂ ಚಾಲನೆ ದೊರಕಿಸಿಕೊಟ್ಟಿರುವ ಪೌರಾಯುಕ್ತರು ನಗರದ ಹಲವಾರು ರಸ್ತೆಗಳ ಡಾಂಬರೀಕರಣ ಮತ್ತು ಸಿಮೆಂಟ್ ರಸ್ತೆಗಳ ನಿರ್ಮಾಣಕ್ಕೆ ಯೋಜನೆ ಸಹ ಸಿದ್ಧಪಡಿಸಿದ್ದಾರೆ. ಇನ್ನು ನಗರದ ಬಹುತೇಕ ಜನನಿಬಿಡ ರಸ್ತೆಗಳು ಮತ್ತು ಒತ್ತುವರಿ ತೆರವಿಗೆ ಕೈ ಹಾಕಿದ ಅವರು ಹಲವು ಮಂದಿ ತೀವ್ರ ವಿರೋಧದ ನಡುವೆಯೂ ಚಿಂತಾಮಣಿ ನಗರದ ಬೆಂಗಳೂರು ಜೋಡಿ ರಸ್ತೆ, ಪಾಲಿಟೆಕ್ನಿಕ್ ರಸ್ತೆ, ಚೋಳೂರು ರಸ್ತೆ ಮತ್ತು ಎಂ ಜಿ ರಸ್ತೆಗಳ ಒತ್ತುವರಿಯನ್ನು ತೆರವು ಮಾಡುವಲ್ಲಿ ಯಶಸ್ವಿಯಾಗಿದ್ದು, ಮುಂದಿನ ದಿನಗಳಲ್ಲಿ ನಗರದ ಹಲವು ಬಡಾವಣೆಗಳ ಮುಖ್ಯ ರಸ್ತೆಗಳ ಒತ್ತುವರಿ ತೆರವಿಗೂ ಸಹ ಮುಂದಾಗಿದ್ದಾರೆ.
ಪೌರಾಯುಕ್ತರಿಗೆ ಸರ್ಕಾರ ಸಂಬಳ ನೀಡುತ್ತೆ, ಅದಕ್ಕೆ ಕೆಲಸ ಮಾಡುತ್ತಿದ್ದಾರೆ ಎಂಬ ವಾದವನ್ನು ಕೆಲವರು ವ್ಯಕ್ತಪಡಿಸಿದ್ದು ಉಂಟು. ಆದರೆ ಅಂಥವರಿಗೆ ಸಾರ್ವಜನಿಕರು ತಿರುಗೇಟು ನೀಡಿ ಕಳೆದ ಹತ್ತು ವರ್ಷಗಳಲ್ಲಿ ಇವರು ಮಾಡಿದ ರೀತಿಯ ಕೆಲಸಗಳು ಯಾರು ಮಾಡಿದ್ದಾರೆ ಎಂಬುದರ ಬಗ್ಗೆ ಬೇರೆ ಪೌರಾಯುಕ್ತರು ಮಾಡಿರುವ ಕೆಲಸಗಳ ಬಗ್ಗೆ ತುಲನೆ ಮಾಡುವ ಮೂಲಕ ಹಾಲಿ ಪೌರಾಯುಕ್ತರ ವಿರುದ್ಧ ಮಾತನಾಡಿ ಕೆಲವರು ಬಾಯಿ ಸಹ ಮುಚ್ಚಿಸುವ ಕೆಲಸಗಳು ಸಹ ನಡೆದಿದೆ. ಒಟ್ಟಿನಲ್ಲಿ ನಗರದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರ ಮುಂದಾಲೋಚನೆಗೆ ತಕ್ಕಂತೆ ಹಲವಾರು ಅಭಿವೃದ್ಧಿ ಕಾಮಗಾರಿಗಳಿಗೆ ಮುಂದಾಗಿರುವ ಪೌರಾಯುಕ್ತ ಜಿ ಎನ್ ಚಲಪತಿರವರು ಜಿಲ್ಲೆಯಲ್ಲಿ ಯಾವುದೇ ನಗರಸಭೆ ಅಧಿಕಾರಿಗಳು ಮಾಡದ ಸಾಧನೆಯನ್ನು ಮಾಡಿದ ಅವರ ಸೇವೆಯನ್ನು ಗುರುತಿಸಿ ಗಣರಾಜ್ಯೋತ್ಸವ ಪ್ರಶಸ್ತಿ ನೀಡುತ್ತಿರುವುದು ಚಿಂತಾಮಣಿ ನಗರಸಭೆಗೆ ಸಂದ ಗೌರವವಾಗಿದೆ.